ಶಿರಾ ಮಾಗೋಡು ಶ್ರೀ ರಂಗಪ್ಪ ಸ್ವಾಮಿ ಜಾತ್ರೆಯಲ್ಲಿ ಕಿಡ್ನಾಪ್ ಆಗಿದ್ದ ಮಗು ಮತ್ತೆ ತಾಯಿ ಮಡಿಲಿಗೆ ಸೇರಿಸಿದ ಶಿರಾ ಪೊಲೀಸರಿಗೆ ಕೃತಜ್ಞತೆ ಸಲ್ಲಿಸಿದ ಗ್ರಾಮಸ್ಥರು.
ಪಾಪು ಸಿಕ್ಕೈತೆ, ಪಾಪು ಚೆನ್ನಾಗಿದೆ, ಅವ್ರ ಅಪ್ಪ ಅಮ್ಮನ ಜೊತೆ ಐತೆ. ಸ್ವಲ್ಪ ಪ್ರೊಸೀಜರ್ ಐತೆ, ಆ ಪ್ರೊಸೀಜರ್ ಮಾಡಿ ಕಳಿಸ್ಕೊಡ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಎಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಕಳಿಸ್ತಾರೆ. ತೋರಿಸ್ಬಿಡುವ ಒಂದ್ಸಲ ಮಗು ತೋರಿಸ್ಬಿಡು.
ಹೆಂಗ ನಿಮ್ಮ ಇಲಾಖೆಗೆ ನಮ್ಮೆಲ್ಲ ಕುಟುಂಬಸ್ಥರ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು ಸರ್. ಹೆಂಗ ಮಗ ಹುಡುಕಿ ಕೊಟ್ರಲ್ಲ ನಿಮಗೆ ನಾವೆಲ್ಲ ಚಿರಋಣಿ ಇಡೀ.
ಇಲ್ಲ, ನಮ್ಮ ಟೀಮ್ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಇನ್ಸ್ಪೆಕ್ಟರ್
ಇಲ್ಲ ಸರ್, ಮಾಡಿದ ಮಾಡಿದ ಮಾಡಿದಾರೆ.
ಹಾ, ಅದೇ ಸರ್ ಖುಷಿ ಇದೆ ಅದಕ್ಕೆ. ನಾವೆಲ್ಲ ಚಿರಋಣಿಗಳಾಗಿರ್ತೀವಿ ಸರ್.
ಅದ್ರಲ್ಲಿ ಎರಡು ಮಾತಿಲ್ಲ, ಮಾಡಿದ್ದಾರೆ.
ನಮಗೂ ಖುಷಿ ಆಗುತ್ತೆ ಸಿರಾ ಪೊಲೀಸರು ವರ್ಕ್ ಮಾಡಿದ್ರು ಅಂತ.
ಆಯ್ತು, ಆ ನಂಬಿಕೆ ಇರ್ಲಿ.
ನಂಬಿಕೆ ಇದೆ ಸರ್, ನಂಬಿಕೆ ಇರೋದಕ್ಕೆ ಸರ್ ನಾವೇನು ನಾವು ಅದಕ್ಕೆ ಅವ್ರು ಮೇಡಮ್ ಅವ್ರು ಹೇಳಿದ್ರು, ನಮ್ಗೆ ಚಾಲೆಂಜ್ ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೀವಿ, ನಾವು ಹುಡುಕೊಡ್ತೀವಿ ಅಂತ ಹೇಳಿದ್ರು ಅವರು.
ಬಟ್ ಏನಂದ್ರೆ ನೀವುಗಳು ಎಚ್ಚರಿಕೆಯಿಂದ ಇರ್ಬೇಕು.
ಹುಡ್ಕೊಂಡು
ಜಾತ್ರೆ ಗೀತ್ರೆಗೆ ಹೋದಾಗ ಮಕ್ಳು ಮರಿ
ಬಂದವ್ರಿ.
ಅವತ್ತು ಯಾವ ಮಾರ್ಸ್ತಾ ಇದಾರೆ ತಾತಪ್ಪ, ಏನ್ ಮಾಡೋದು
ಚಿನ್ನ ಒಡವೆನ ಅಷ್ಟು ಅನೌನ್ಸ್ ಮಾಡ್ತಾ ಇದ್ವಿ, ಅಷ್ಟು ಸಾವಿರ ಜನ ಇದ್ರು, ಏನ್ ಮಾಡ್ತಾರೆ?
ಹೌದೌದು ಸರ್.
ಜಾತ್ರೆ ಫುಲ್
ನಮ್ಮ ಸಿರಾ ಪೊಲೀಸ್ನವ್ರಿಗೆ ಅಭಿನಂದನೆಗಳು ಸಲ್ಲಿಸ್ಬೇಕಲ್ರು. ಎಲ್ಲ ಎಲ್ಲ ಅಭಿನಂದನೆ ಸಲ್ಲಿಸಿ.
ಎಲ್ಲಿ ಮಗು ತೋರ್ಸಪ್ಪ. ಯಾರು ನೋಡ್ಕೊಂಡು ನೋಡ್ಕೊಳ್ಳಿ, ನೋಡ್ಕೊಂಡು ಹೋಗಿ.
ಎಲ್ಲ ನೋಡ್ರಿ. ಅದಕ್ಕೆ ಸಾಹೇಬ್ರಿಗೆ ಅವ್ರು ರಿಕ್ವೆಸ್ಟ್ ಮಾಡ್ತಾರೆ ಸರ್, ಸ್ವಲ್ಪ ಒಳಗೆ ಬಿಡ್ರಿ ಅಂತ.
ನೋಡ್
ಹುಡುಗರೆಲ್ಲ ಬಂದ ನೋಡ್ರಿ.
ನೋಡ್ ಹತ್ರ ಹೋಲ.
ಆಯ್ತು.
ನೋಡ್ರಿ ಸರ್, ಅವನ್ ತಕ್ಕೆ ಜಾಸ್ತಿ ಹೋಗೋದು.
ಅವ್ರ ದೊಡ್ಡಪ್ಪ. ಇರ್ಲಿ ಇರ್ಲಿ ಬಿಡ್ರಿ, ಶಾಲೆ ಇದನ್ ಮಾಡ್ಬೇಡ್ರಿ.
ಅವ್ನು ಗಾಬರಿ ಆಯ್ತಾನ ಬಿಡಿ ಜಾಸ್ತಿ.
ಅವನ್ ಅವನ್ ತಗೆ ಜಾಸ್ತಿ, ಹ್ಞೂ ಜಾಸ್ತಿ ಇರೋದು ಅವನ್ ತೆಗೆ.
ಗಾಬರಿ ಆಗ್ತಾನ ಬಿಡ್ರಿ, ಜಾಸ್ತಿ ಇದ್ ಮಾಡ್ಬೇಡ್ರಿ.
ಆಯ್ತಾ, ಸಮಾಧಾನ ಆಯ್ತಾ?
ಊರೊಳಗೆ ಬರ್ತಾನೆ.
ಕಳಿಸ್ಕೊಡ್ತೀವಿ ಹೋಗಿ ಊರಿಗೆ.
ಹಾ ಹಾ
ನಡಿ.
ಸಾಕ್ ಬಿಡಿ ಸರ್, thanks.
ತಾತ ನೋಡುತ್ತೆ ತಾತ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.